ಇನ್ನು ಕನ್ಯಾ ರಾಶಿಯ ಫಲಾಫಲವನ್ನು ತಿಳಿಸ್ಕೊಡಿ.
ಕನ್ಯಾ ರಾಶಿಯವರಿಗೆ ಮಾನಸಿಕವಾದಂತಹ ಅಭಿವೃದ್ಧಿ, ವ್ಯಾವಹಾರಿಕವಾದಂತಹ ವೃದ್ಧಿ ಎರಡೂ ಪ್ರಾಪ್ತವಾಗುತ್ತೆ. ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಕಲ್ಮಶಗಳಿಲ್ಲದೆ ಇರತಕ್ಕಂತಹ ಕನ್ಯಾ ರಾಶಿಯವರು ಉತ್ತಮವಾದಂತಹ ಅಭಿವೃದ್ಧಿಗೋಸ್ಕರವಾಗಿ ಅಥವಾ ಮಾನಸಿಕ ಪರಿಸ್ಥಿತಿ, ಮನೆಯ ವಾತಾವರಣ, ಉದ್ಯೋಗದಲ್ಲಿ ಇರುವಂತಹ ವಾತಾವರಣಗಳ ಅಭಿವೃದ್ಧಿಗೋಸ್ಕರವಾಗಿ ಇಲ್ಲಿ ಲಕ್ಷ್ಮೀ ಕುಬೇರನ ಸ್ಮರಣೆಯನ್ನು ಮಾಡಿಕೊಂಡ್ರೆ ಮಾನಸಿಕ ವೃದ್ಧಿಯಾಗತ್ತೆ, ಆರ್ಥಿಕ ಲಾಭ ಉಂಟಾಗತ್ತೆ, ಧನ ಲಾಭ ಉಂಟಾಗತ್ತೆ. ಪ್ರತಿಯೊಬ್ಬನಿಗೂ ಕೂಡ ಹಣ ಅಥವಾ ಜೀವನದಲ್ಲಿ ಜಯ ಅನ್ನುವಂಥದ್ದು ಅತ್ಯವಶ್ಯಕ. ಹಾಗಾಗಿ ಕನ್ಯಾ ರಾಶಿಯವರು ಲಕ್ಷ್ಮೀ ಕುಬೇರನ ಸ್ಮರಣೆಯನ್ನು ಮಾಡಿಕೊಂಡ್ರೆ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗಿ ಈ ವಾರದಲ್ಲಿ ಯಾವುದೇ ಕಷ್ಟಗಳು ಬಾರದೇ ಇದ್ದ ಹಾಗೆ ನಿಮ್ಮನ್ನು ರಕ್ಷಣೆ ಮಾಡುತ್ತಾರೆ.
ಇನ್ನು ಕನ್ಯಾ ರಾಶಿಯ ಫಲಾಫಲವನ್ನು ತಿಳಿಸ್ಕೊಡಿ.
ಕನ್ಯಾ ರಾಶಿಯವರಿಗೆ ಮಾನಸಿಕವಾದಂತಹ ಅಭಿವೃದ್ಧಿ, ವ್ಯಾವಹಾರಿಕವಾದಂತಹ ವೃದ್ಧಿ ಎರಡೂ ಪ್ರಾಪ್ತವಾಗುತ್ತೆ. ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಕಲ್ಮಶಗಳಿಲ್ಲದೆ ಇರತಕ್ಕಂತಹ ಕನ್ಯಾ ರಾಶಿಯವರು ಉತ್ತಮವಾದಂತಹ ಅಭಿವೃದ್ಧಿಗೋಸ್ಕರವಾಗಿ ಅಥವಾ ಮಾನಸಿಕ ಪರಿಸ್ಥಿತಿ, ಮನೆಯ ವಾತಾವರಣ, ಉದ್ಯೋಗದಲ್ಲಿ ಇರುವಂತಹ ವಾತಾವರಣಗಳ ಅಭಿವೃದ್ಧಿಗೋಸ್ಕರವಾಗಿ ಇಲ್ಲಿ ಲಕ್ಷ್ಮೀ ಕುಬೇರನ ಸ್ಮರಣೆಯನ್ನು ಮಾಡಿಕೊಂಡ್ರೆ ಮಾನಸಿಕ ವೃದ್ಧಿಯಾಗತ್ತೆ, ಆರ್ಥಿಕ ಲಾಭ ಉಂಟಾಗತ್ತೆ, ಧನ ಲಾಭ ಉಂಟಾಗತ್ತೆ. ಪ್ರತಿಯೊಬ್ಬನಿಗೂ ಕೂಡ ಹಣ ಅಥವಾ ಜೀವನದಲ್ಲಿ ಜಯ ಅನ್ನುವಂಥದ್ದು ಅತ್ಯವಶ್ಯಕ. ಹಾಗಾಗಿ ಕನ್ಯಾ ರಾಶಿಯವರು ಲಕ್ಷ್ಮೀ ಕುಬೇರನ ಸ್ಮರಣೆಯನ್ನು ಮಾಡಿಕೊಂಡ್ರೆ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗಿ ಈ ವಾರದಲ್ಲಿ ಯಾವುದೇ ಕಷ್ಟಗಳು ಬಾರದೇ ಇದ್ದ ಹಾಗೆ ನಿಮ್ಮನ್ನು ರಕ್ಷಣೆ ಮಾಡುತ್ತಾರೆ.
ಇನ್ನು ಕನ್ಯಾ ರಾಶಿಯ ಫಲಾಫಲವನ್ನು ತಿಳಿಸ್ಕೊಡಿ.
ಕನ್ಯಾ ರಾಶಿಯವರಿಗೆ ಮಾನಸಿಕವಾದಂತಹ ಅಭಿವೃದ್ಧಿ, ವ್ಯಾವಹಾರಿಕವಾದಂತಹ ವೃದ್ಧಿ ಎರಡೂ ಪ್ರಾಪ್ತವಾಗುತ್ತೆ. ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಕಲ್ಮಶಗಳಿಲ್ಲದೆ ಇರತಕ್ಕಂತಹ ಕನ್ಯಾ ರಾಶಿಯವರು ಉತ್ತಮವಾದಂತಹ ಅಭಿವೃದ್ಧಿಗೋಸ್ಕರವಾಗಿ ಅಥವಾ ಮಾನಸಿಕ ಪರಿಸ್ಥಿತಿ, ಮನೆಯ ವಾತಾವರಣ, ಉದ್ಯೋಗದಲ್ಲಿ ಇರುವಂತಹ ವಾತಾವರಣಗಳ ಅಭಿವೃದ್ಧಿಗೋಸ್ಕರವಾಗಿ ಇಲ್ಲಿ ಲಕ್ಷ್ಮೀ ಕುಬೇರನ ಸ್ಮರಣೆಯನ್ನು ಮಾಡಿಕೊಂಡ್ರೆ ಮಾನಸಿಕ ವೃದ್ಧಿಯಾಗತ್ತೆ, ಆರ್ಥಿಕ ಲಾಭ ಉಂಟಾಗತ್ತೆ, ಧನ ಲಾಭ ಉಂಟಾಗತ್ತೆ. ಪ್ರತಿಯೊಬ್ಬನಿಗೂ ಕೂಡ ಹಣ ಅಥವಾ ಜೀವನದಲ್ಲಿ ಜಯ ಅನ್ನುವಂಥದ್ದು ಅತ್ಯವಶ್ಯಕ. ಹಾಗಾಗಿ ಕನ್ಯಾ ರಾಶಿಯವರು ಲಕ್ಷ್ಮೀ ಕುಬೇರನ ಸ್ಮರಣೆಯನ್ನು ಮಾಡಿಕೊಂಡ್ರೆ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗಿ ಈ ವಾರದಲ್ಲಿ ಯಾವುದೇ ಕಷ್ಟಗಳು ಬಾರದೇ ಇದ್ದ ಹಾಗೆ ನಿಮ್ಮನ್ನು ರಕ್ಷಣೆ ಮಾಡುತ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.